ಒಂದು ಐದು ಬೈಟ್
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಮೂರು ಪಾಯಿಂಟ್ ಏಳು ನಾಲ್ಕು ಲಕ್ಷ ಕುಟುಂಬಗಳ ಸಮೀಕ್ಷೆ ನಡೆಸಬೇಕಿರುವ ಹಿನ್ನೆಲೆಯಲ್ಲಿ ಇಂದು ದೊಡ್ಡಬಳ್ಳಾಪುರ ತಾಲೂಕಿಗೆ ಜಿಲ್ಲಾ ಕಾರ್ಯದರ್ಶಿ ಜಾಫರ್ ಭೇಟಿ ನೀಡಿದ್ದು, ಸಮೀಕ್ಷೆ ಕುರಿತು ಸೂಕ್ತ ಮಾರ್ಗದರ್ಶನ ನೀಡಿದ್ದಾರೆ ಅಂತ ಜಿಲ್ಲಾಧಿಕಾರಿ ಎಬಿ ಬಸವರಾಜ್ ಹೇಳಿದ್ದಾರೆ. ಮನೆ ಮನೆ ಜಾತಿ ಸಮೀಕ್ಷೆ ಅಭಿಯಾನದಲ್ಲಿ ಪಾಲ್ಗೊಂಡು ಮಾತನಾಡಿದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಎಬಿ ಬಸವರಾಜು, ಈಗಾಗಲೇ ಎರಡು ಸಾವಿರದ ಎಂಟುನೂರು ಶಿಕ್ಷಕರು, ಗ್ರೂಪ್ ಸಿ ನೌಕರರು, ನೋಡೆಲ್ ಅಧಿಕಾರಿಗಳು ಸಕ್ರಿಯವಾಗಿ ಸಮೀಕ್ಷೆಯಲ್ಲಿ ಪಾಲ್ಗೊಂಡಿದ್ದು, ಸಮೀಕ್ಷೆಯನ್ನು ಸೂಕ್ತ ಹಾಗೂ ಶೀಘ್ರಗತಿಯಲ್ಲಿ ಮುಗಿಸಲು ಇನ್ನೂರ ಐವತ್ತಕ್ಕೂ ಅಧಿಕ ಶಿಕ್ಷಕರನ್ನ ನೇಮಕ ಮಾಡಲಾಗುತ್ತಿದೆ ಎಂದರು. ಸಮೀಕ್ಷೆ ಪ್ರಾರಂಭವಾಗಿ ಈಗಾಗಲೇ ಏಳು ದಿನಗಳನ್ನು ಪೂರೈಸಿದ್ದು, ಸಾರ್ವಜನಿಕರಿಂದ ಸಕಾರಾತ್ಮಕ ಸ್ಪಂದನೆ ದೊರೀತಾ ಇದೆ. ಸಮೀಕ್ಷೆ ಸಮಯದಲ್ಲಿ ಈವರೆಗೆ ಯಾವುದೇ ಸಮಸ್ಯೆ ಕಂಡುಬಂದಿಲ್ಲ. ಅಧಿಕಾರಿಗಳು ಪ್ರತಿ ಹಂತದಲ್ಲೂ ಸಮೀಕ್ಷೆದಾರರಿಗೆ ಮಾರ್ಗದರ್ಶನ ನೀಡ್ತಾ ಇದ್ದು, ಸಮೀಕ್ಷೆ ಸೂಕ್ತ ರೀತಿಯಲ್ಲಿ ನಡೀತಿದೆ ಅಂದರು.
ಎಪ್ಪತ್ನಾಲ್ಕು ಸಾವಿರ ಕುಟುಂಬಗಳನ್ನು ನಾವು ಸರ್ವೆ ಮಾಡಬೇಕಾಗಿದೆ. ಆ ಕಾರಣಕ್ಕೋಸ್ಕರ ಈ ದಿನ ಸಾಹೇಬರು ಬಂದು ರಿವ್ಯೂ ಮಾಡಿದ್ದಾರೆ. ದೊಡ್ಡಬಳ್ಳಾಪುರ ಮತ್ತೆ ಹೊಸಕೋಟೆ ಸ್ವಲ್ಪ ವೀಕ್ ಇತ್ತು. ಈ ದಿನ ಸಾಹೇಬರು ಬಂದು ಎಲ್ಲ ಕೂಡ ನಮಗೆ ಐಡಿಯಾ ಕೊಟ್ಟಿದ್ದಾರೆ, ಯಾವ ರೀತಿ ಮಾಡಬೇಕು ಅಂತೆಲ್ಲ ಹೇಳಿದ್ದಾರೆ. ಎಲ್ಲವೂ ಕೂಡ ಪಿಕಪ್ ಆಗಿದೆ. ಇನ್ನೂ ಕೂಡ ಟೀಚರ್ಸ್ಗಳು ಒಂದು ಐದು ಪರ್ಸೆಂಟ್ ಅಷ್ಟು ಇನ್ನೂ ಕೂಡ ಅಬ್ಸೆಂಟ್ ಇದ್ರು. ಅವರು ಕೂಡ ಇವತ್ತೆಲ್ಲ ಮಾಡಲಿಕ್ಕೆ ಬಿ ಅವರಿಗೆ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಡಿ ಡಿ ಪಿ ಅವರು ಕೂಡ ಎಲ್ಲ ಮಾತನಾಡಿದ್ದಾರೆ. ಆಗ್ತಾ ಇದೆ. ಈಗ ಆಲ್ಮೋಸ್ಟ್ ಇವಾಗ ಇಷ್ಟೊತ್ತಾದ್ರೆ ಆರು ಸಾವಿರ ಕುಟುಂಬಗಳು ಸರ್ವೆ ಆಗಿದೆ ನಮ್ಮಲ್ಲಿ. ಸಿ ಅವರು ಮತ್ತೆ ನಾವು ಎಲ್ಲ ಇದ್ದೀವಿ. ಸಾಹೇಬ್ರವರು ಎಲ್ಲ ರಿವ್ಯೂ ಮಾಡಿದ್ದಾರೆ, ರೈಟ್ ಡೈರೆಕ್ಷನ್ ಹೇಳಿದ್ದಾರೆ, ನಾವು ಮಾಡ್ತಾ ಇದ್ದೀವಿ.
ಜಾತಿ ಎಷ್ಟು ಸಿಬ್ಬಂದಿಗಳ ನಿಯೋಜನೆ ಆಗಿದೆ?
ಇವಾಗ ನಮಗೆ ಎರಡು ಸಾವಿರದ ಎಂಟುನೂರು ಜನ ಆನ್ the ಫೀಲ್ಡಲ್ಲಿ ಇದ್ದಾರೆ. ಇನ್ನೂ ಒಂದು ಇನ್ನೂರು ಇನ್ನೂರೈವತ್ತು ಜನ ಕೂಡ ಇವತ್ತು ಕೂಡ ಟ್ರೈನಿಂಗ್ ಕೊಟ್ಟು ಅವರ ಫೀಲ್ಡ್ಗೆ ಕಳಿಸ್ಕೊಟ್ಟಿದ್ದೀವಿ.
ಕೇವಲ ಶಿಕ್ಷಕರು ಮಾತ್ರ ಇದರಲ್ಲಿ?
ಶಿಕ್ಷಕರು ಕೂಡ ಇದ್ದಾರೆ, ನಮ್ಮ ಗ್ರೂಪ್ ಸಿ ನೌಕರರು ಕೂಡ ಇದ್ದಾರೆ. ನಮ್ಮ ಎಲ್ಲ district level officers, nodal officer ಅಂತ ಮಾಡಿದ್ವಿ, ಅವರು ಕೂಡ ಫೀಲ್ಡಲ್ಲಿ ಇದ್ದಾರೆ. ಎಲ್ಲರೂ ಕೂಡ ಫೀಲ್ಡಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಅಂದ್ರೆ ಈ ಶಿಕ್ಷಕರು ಫೀಲ್ಡ್ ಹೋದ ಕೆಲವು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಏನು ನಾಯಿ ಕಾಟ ಇರ್ಬೋದು ಅಥವಾ ಮನೆ.
ಅದು ಕೆಲವು ಕಡೆ ಇರ್ಬೋದು. ಇವಾಗ ನಮ್ಮ ಅಪಾರ್ಟ್ಮೆಂಟ್ಗಳಲ್ಲಿ ಆ ಥರ ಸಮಸ್ಯೆಗಳಿದೆ. ಬೆಳಿಗ್ಗೆ ನಮ್ಮ ಚೀಫ್ ಆಫೀಸರ್ಸ್ ಮತ್ತು ಇ ಒಗಳು ಎಲ್ಲ ಕೂಡ ಅಪಾರ್ಟ್ಮೆಂಟ್.
ಇನ್ನು ಜಿಲ್ಲಾ ಕಾರ್ಯದರ್ಶಿ ಜಾಫರ್ ಮಾತನಾಡಿ, ಸಾರ್ವಜನಿಕರು ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳುವುದು ಅತ್ಯಗತ್ಯ. ಸರ್ಕಾರದಿಂದ ಸಿಗಬಹುದಾದ ಸೌಲಭ್ಯಗಳನ್ನು ಪಡೆಯಲು ಇದೊಂದು ಉತ್ತಮ ಅವಕಾಶ. ಗಣತಿದಾರರು ಮನೆಯ ಬಾಗಿಲಿಗೆ ಬಂದಾಗ ಸತ್ಯ ಹಾಗೂ ಸ್ಪಷ್ಟ ಮಾಹಿತಿಯನ್ನು ನೀಡುವ ಮೂಲಕ ಸಹಕರಿಸಬೇಕು ಅಂತ ಮನವಿ ಮಾಡಿದರು. ಸಮಸ್ಯೆಗಳಿದ್ದ ತಾಲೂಕುಗಳಿಗೆ ಭೇಟಿ ನೀಡಿ ಸಮಸ್ಯೆಗಳನ್ನು ಪರಿಹರಿಸುವ ಕೆಲಸ ಮಾಡಲಾಗ್ತಿದೆ. ಗಣತಿ ಕಾರ್ಯ ಸದ್ಯ ಚುರುಕುಗೊಂಡಿದೆ. ಇಡೀ ರಾಜ್ಯದಲ್ಲಿ ಒಂದು ತಾಸಿಗೆ ಒಂದು ಲಕ್ಷ ಕುಟುಂಬಗಳ ಗಣತಿ ಕಾರ್ಯ ನಡೆದಿದೆ. ದಿನಕ್ಕೆ ಹದಿನೈದು ಲಕ್ಷ ಕುಟುಂಬಗಳ ಜಾತಿ ಗಣತಿ ಕಾರ್ಯ ಗುರಿಯನ್ನು ಹೊಂದಿದೆ. ಹದಿನೈದು ಲಕ್ಷ ತಲುಪುವ ನಿರೀಕ್ಷೆ ಇದೆ. ಜಾತಿ ಗಣತಿ ಕಾರ್ಯ ಸರ್ಕಾರ ಮಹತ್ವದ ಕೆಲಸವಾಗಿದೆ. ಇದರ ದತ್ತಾಂಶಗಳ ಆಧಾರದ ಮೇಲೆ ನೀತಿ ಮತ್ತು ನಿರ್ಣಯಗಳು ಜಾರಿಯಾಗಲಿದೆ. ನಿಗದಿತ ಸಮಯದಲ್ಲಿ ಗಣತಿ ಕಾರ್ಯ ಮುಗಿಸಲು ಜನರು ಸಹ ಸಹಕಾರ ನೀಡುವಂತೆ ಮನವಿಯನ್ನು ಮಾಡಿದರು.
ಈ ರಾಜ್ಯ ಸರ್ಕಾರದ ಒಂದು ಮಹತ್ವವಾದ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಈಗ ಇಡೀ ರಾಜ್ಯದಲ್ಲಿ ನಡೀತಾ ಇದೆ. ನಾನು ಅದು ಬಂದು ಇಲ್ಲಿ ರಿವ್ಯೂ ಮಾಡೋಕ್ಕೆ ಬಂದಿದ್ದೆ.
ಸುಮಾರು ಎಲ್ಲ ತಾಲೂಕುಗಳಲ್ಲಿ ಈಗ ಪಿಕಪ್ ಆಗಿದೆ. ಸ್ವಲ್ಪ ಎಲ್ಲಿ ಎಲ್ಲಿ ಸಮಸ್ಯೆಗಳಿದೆ ಮತ್ತು ನಮ್ಮ ಎನ್ಯುಮರೇಟರ್ಸ್ದು ಕೊರತೆ ಎಲ್ಲಿ ಆಗಿತ್ತು, ಅದು ಅಡಿಷನಲ್ ಎನ್ಯುಮರೇಟರ್ಸ್ಗೆ ಹಾಕ್ಕೊಂಡು ಕೆಲಸ ಮುಂದಕ್ಕೆ ಹೋಗ್ತಾ ಇದೆ. ಕೆಲವು ತಾಂತ್ರಿಕ ಸಮಸ್ಯೆಗಳಿದ್ದಿದ್ದು ಈಗ ನಾವು ನಮ್ಮ ಎನ್ಯುಮರೇಟರ್ ಜೊತೆಗೆ ಮಾತಾಡ್ತಿದ್ದಾಗ ತಾಂತ್ರಿಕ ಸಮಸ್ಯೆಗಳು ಸಾಕಷ್ಟು ಪರಿಹಾರ ಆಗಿದೆ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವು ಸಣ್ಣ ಪುಟ್ಟ ವಿಷಯಗಳಿದ್ದಿದ್ದು ಕೂಡ ರಾಜ್ಯ ಮಟ್ಟದಲ್ಲಿ ನಾವು ಕೋರ್ಡಿನೇಷನ್ ಮಾಡಿ ಮಾಡ್ತಾ ಇದ್ದೀವಿ. ನಿನ್ನೆ ಸಾಯಂಕಾಲವರೆಗೂ ಇಡೀ ರಾಜ್ಯದಲ್ಲಿ ಒಂದು ತಾಸಿಗೆ ಒಂದು ಲಕ್ಷ ಅಷ್ಟು ಸರ್ವೆ ಆಗಿದ್ದು ನಾವು ನೋಡಿದ್ದೀವಿ. ಇವತ್ತು ಇನ್ನೂ ಜಾಸ್ತಿ ಆಗುತ್ತೆ. ಒಂದು ದಿವಸಕ್ಕೆ ಹದಿನೈದು ಲಕ್ಷ ಮನೆಗಳು ಮಾಡಬೇಕು ಅಂತದ್ದು ಇಡೀ ರಾಜ್ಯಕ್ಕೆ ಟಾರ್ಗೆಟ್ ಕೊಟ್ಟಿದ್ದು, ಬಹುಶಃ ಇವತ್ತು ಹದಿನೈದು ಲಕ್ಷವರೆಗೂ ತಲುಪುವ ನಿರೀಕ್ಷೆ ಇದೆ. ಇದು ಒಂದು ಮಹತ್ತರವಾದ ಮಹತ್ತರವಾದ ಒಂದು ಕಾರ್ಯಕ್ರಮ. ಇದರಿಂದನೇ ನಮ್ಮ ರಾಜ್ಯದ ಸರ್ಕಾರದ ಬಹಳಷ್ಟು ನೀತಿಗಳು ಮತ್ತು ಪಾಲಿಸಿಗಳು, ಕೆಲವು ಕಾರ್ಯಕ್ರಮಗಳೆಲ್ಲ ಈ ಒಂದು ದತ್ತಾಂಶದ ಆಧಾರದ ಮೇಲೆನೆ ಮುಂದೆ ನಿರ್ಣಯ ಆಗುವ ಒಂದು ಸಾಧ್ಯತೆಗಳಿರುವುದರಿಂದ ಎಲ್ಲ ಸಾರ್ವಜನಿಕರು ಇದಕ್ಕೆ ಸಹಕಾರ ಕೊಡ್ತಾರೆ. ಇನ್ನು ಎಲ್ಲರೂ ಅದಕ್ಕೆ ಸಹಕಾರ ಕೊಟ್ಟು ಇದು ನಮ್ಮ ಸಮಯ ಯಾವುದು ನಾವು ಸಮಯ ಕೊಟ್ಟಿದ್ದೀವಿ, ಆ ವೇಳೆಯಲ್ಲೇ ಮುಗಿಸಕ್ಕೆ ಎಲ್ಲರದು ಸಹಾಯ ಬೇಕು ಅಂತ ಕೋರ್ಕೊಳ್ತಾ ಇದ್ದೀವಿ.
ಸರ್, ಈ ಕ್ವಶನ್ಗಳು ಅರವತ್ತಿರೋದ್ರಿಂದ ಟೈಮ್ ಜಾಸ್ತಿ ತಗೊಳ್ತಾ ಇದೆ ಅಂತ.
ಜಾಸ್ತಿ ಆಗ್ತಾ ಇದೆ. ನಾವು ಇಲ್ಲೇ ನೋಡಿದೀವಿ, ಇಲ್ಲಿ ಒಬ್ರು ಒಬ್ಬ ಅಡಲ್ಟ್ ಮತ್ತು ಇಬ್ರು ಮಕ್ಕಳು ಇರುವುದು ಒಂದು ಮನೆಯಲ್ಲಿ ಹದಿನೇಳು ನಿಮಿಷ ಆಗ್ತಾ ಇದೆ, ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಅದಕ್ಕೇನೆ ಜಾಸ್ತಿ ಎನ್ಯುಮರೇಟರ್ಸು ಹಾಕ್ತಾ ಇದ್ದೀವಿ. ಕೆಲವು ಕಡೆ ಜಾಸ್ತಿ ಮೆಂಬರ್ಸ್.